ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ನಿಮ್ಮ ರಾಜತಂತ್ರ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಲಕ್ಷ್ಮೀ ಬಾರಮ್ಮ ಧಾರಾವಾಹಿಯಲ್ಲಿ ಇಂದಿನ ಸಂಚಿಕೆಯಲ್ಲಿ ಏನಾಗಿದೆ ಎಂಬುದನ್ನು ತಿಳಿಯೋಕ್ಕೂ ಮುನ್ನ ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನ್ನ ಕ್ಲಿಕ್ ಮಾಡಿ ಮತ್ತು ಲಕ್ಷ್ಮೀ ಬಾರಮ್ಮ ಧಾರಾವಾಹಿಯ ವಿಚಾರವಾಗಿ ಕಮೆಂಟ್ ಮಾಡಿ ತಿಳಿಸಿ. ಭಾಗ್ಯಲಕ್ಷ್ಮಿ ಧಾರಾವಾಹಿಯಲ್ಲಿ ಮದುವೆಯ ಸಂಭ್ರಮದಲ್ಲಿರುವಂತಹ ತಾಂಡವನ್ನು ಅಲ್ಲಿ ಮಹಾಯುದ್ಧವೇ ನಡೆದಿರುವ ರೀತಿ ಆ ಸ್ಟೇಜ್ ಮೇಲೆ ಶ್ರೇಷ್ಠ ಮತ್ತು ಕುಸುಮರ ನಡುವಿನ ಯುದ್ಧಕ್ಕೆ ಕಾರಣವಾಗುತ್ತದೆ. ಅಂದರೆ ಸ್ನೇಹಿತರೆ, ಅಲ್ಲಿಂದ ತಾಂಡವನ್ನು ಸೆಕ್ಯೂರಿಟಿಗಳಿಂದ ತಪ್ಪಿಸಿಕೊಂಡು ಅವರಿಗೆ ಎದುರಿಸಿ ಅವರಿಗೆ ಮಚ್ಚನ್ನು ತೋರಿಸಿ ಕುಸುಮ ಅವರಿಂದ ಹೊರಗಡೆ ಕರೆದುಕೊಂಡು ಬರುತ್ತಾರೆ. ಅದೇ ಸಂದರ್ಭದಲ್ಲಿ ಅಲ್ಲಿಗೆ ಬರುವಂತಹ ಭಾಗ್ಯ ಮತ್ತು ಭಾಗ್ಯ ಅವರ ಮಾವ ಇಬ್ಬರು ಕೂಡ ಅಲ್ಲಿರುವಂತಹ ಶ್ರೇಷ್ಠನನ್ನು ನೋಡ್ತಾರೆ. ಏನು ಶ್ರೇಷ್ಠ, ಏನು ಮಾಡ್ತಿದ್ದೀಯಾ? ಮದುವೆ ಕ್ಯಾನ್ಸಲ್ ಆಯ್ತಂತೆ, ನೀನು ಇದನ್ನೇ ಹೇಳಕ್ಕೆ ನಮ್ಮನ್ನು ಕರೆದ್ದು? ಹಾಂ, ಯಾವೆಲ್ಲ ರೀತಿ ನೀನು ಮೋಸ ಮತ್ತು ಸುಳ್ಳನ್ನು ಹೇಳಿ ಬೇರೆಯವರ ಸಂಸಾರದಲ್ಲಿ ನೀನು ಹುಳಿಯನ್ನು ಹಿಂಡಿ ಮತ್ತು ಅವರ ಗಂಡನನ್ನು ನೀನು ಮದುವೆಯಾಗಲು ನೋಡಿದೆ, ಆ ಭಗವಂತ ನಿನಗೆ ಸರಿಯಾದ ರೀತಿಯ ಶಿಕ್ಷೆಯನ್ನು ಕೊಟ್ಟಿದ್ದಾನೆ ಅಂತ ಶ್ರೇಷ್ಠಳಿಗೆ ಭಾಗ್ಯ ಹೇಳ್ತಾಳೆ. ಇದೇ ಸಂದರ್ಭದಲ್ಲಿ ಭಾಗ್ಯಳ ಮಾತನ್ನು ಕೇಳಿ ಕೆರಳಿ ಕೆಂಡವಾದ ಶ್ರೇಷ್ಠ ಹೇಳ್ತಾಳೆ, ಏಯ್, ಇದನ್ನು ನೀನು ಅಡ್ವಾಂಟೇಜ್ ತಗತಿದೀಯಾ? ಹಾಂ, ನಿನ್ನ ಇಲ್ಲಿ ಯಾರು ಬರೆ ಕೇಳಿದ್ದು ಹಾಂ ಅಂತ ಹೇಳ್ತಾಳೆ. ಅದೇ ಸಂದರ್ಭದಲ್ಲಿ ಇಲ್ಲಿ ಯಾರು ಬರೆ ಕೇಳದ್ದು ಅಂತ ನೀನು ಹೇಳ್ತಿದೆಯಲ್ಲಪ್ಪ, ನಾನು ಇಲ್ಲಿ ನನ್ನ ತಂಗಿಯನ್ನು ನೋಡೋಕೆ ಬಂದೆ ಮತ್ತು ನಿನ್ನ ಮದುವೆಯನ್ನು ನಾನು ನಿಲ್ಲಿಸಲು ಬೇಕು ಅಂತಲೇ ನಾನು ಬಂದಿದ್ದು. ಆದರೆ ಆ ಭಗವಂತನ ಕೃಪೆಯಿಂದಾಗಿ ಆಲ್ರೆಡಿ ನಿನ್ನ ಮದುವೆ ನಿಂತೋಗಿದೆ. ಇಲ್ಲಿಗೆ ಬಂದಿರುವಂತಹ ಜನ ಆಲ್ರೆಡಿ ಹೋಗಾಗಿದೆ. ಹೇಗಾಗಿದೆ ನೋಡು ನಿನ್ನ ಪರಿಸ್ಥಿತಿ. ಮದುವೆ ಮನೆ ರೀತಿ ಇದ್ದದ್ದ ಎಲ್ಲ ರೀತಿ ಈಗ ಸ್ಮಶಾನವಾಗಿ ಮಾರ್ಪಟ್ಟಿದೆ ಅಂತ ಭಾಗ್ಯ ಶ್ರೇಷ್ಠನಿಗೆ ಹೇಳ್ತಾಳೆ. ಇದೇ ಸಂದರ್ಭದಲ್ಲಿ ಏ ಶ್ರೇಷ್ಠ ಏನು ಹೇಳ್ತಿದ್ದಿ? ಅದೇ ಸಂದರ್ಭದಲ್ಲಿ ಶ್ರೇಷ್ಠ ಹೇಳ್ತಾಳೆ, ಭಾಗ್ಯ ಏನೆಲ್ಲ ಹೇಳ್ತಿದೀಯ ನೀನು? ನನ್ನೇ ಈ ಥರ ಎಲ್ಲ ಮಾಡ್ತಿದ್ದೀಯಾ? ಈ ಮದುವೆ ನಿಲ್ಲಲು ಬೇರೆ ಯಾರೂ ಕೂಡ ಕಾರಣ ಅಲ್ಲ, ಅದರಲ್ಲಿ ಕಾರಣ ಯಾರಪ್ಪ ಅಂದರೆ ನಿಮ್ಮ ಅತ್ತೆ ಮತ್ತು ನಿನ್ನ ತಂಗಿ. ನಾನು ಯಾವುದೇ ಕಾರಣಕ್ಕೂ ನನ್ನ ಸ್ವಾಭಿಮಾನದಿಂದ ನಾನು ಬದುಕನ್ನು ಕಟ್ಟಿಕೊಂಡಿರುವವಳು. ನಾನು ಯಾವುದೇ ಕಾರಣಕ್ಕೂ ನಾನು ಈ ಮದುವೆಯನ್ನು ಮಾಡಿಕೊಂಡಲು ಬಿಡೋದಿಲ್ಲ. ಹಾಗೆ ಈ ಮದುವೆಯನ್ನು ನಾನು ಮಾಡಿಕೊಂಡೇ ಮಾಡ್ಕೊಳ್ತೀನಿ. ಅದೇ ಸಂದರ್ಭದಲ್ಲಿ ಏನು ಮಾಡ್ತೀನಿ ಅಂದರೆ, ಫಸ್ಟು ನಿಮ್ಮ ಅತ್ತೆ ಮತ್ತು ನಿನ್ನ ತಂಗಿ ಪೂಜಾಳಿಗೆ ಒಂದು ಗತಿಯನ್ನು ಕಾಣಿಸ್ಬಿಟ್ಟೆ ನಾನು ಮದುವೆ ಆಗೋದು ಅಂತ ಹೇಳ್ತಾಳೆ. ಇದೇ ಸಂದರ್ಭದಲ್ಲಿ ಅಯ್ಯೋ ಅವರೆಲ್ಲ ಏನು ಮಾಡಿದ್ರು ಅಂತಂದಾಗ, ಅದೆಲ್ಲ ನಿನ್ಗೆ ಬೇಕಾಗಿಲ್ಲ ಭಾಗ್ಯ, ಈಗ ನಾನು ಹೇಳೋದನ್ನ ಕೇಳು ಅಷ್ಟೇ ನೀನು, ನಾನು ಮುಂದಿನ ದಿನಗಳಲ್ಲಿ ಅವರಿಬ್ಬರಿಗೂ ಕೂಡ ಒಂದು ಗತಿಯನ್ನು ಕಾಣಿಸ್ತೀನಿ ಅಂತ ಹೇಳ್ತಾರೆ. ಇದೇ ಸಂದರ್ಭದಲ್ಲಿ ಸ್ವಲ್ಪ ಯೋಚನೆ ಮಾಡುವಂತಹ ಭಾಗ್ಯ, ಅಯ್ಯೋ ಅಲ್ಲಿ ಮದುವೆ ಮನೆಗೆ ಬಂದಿರುವಂತಹ ನೆಂಟರಿಷ್ಟರೆಲ್ಲ ಹೇಳಿದ್ದು ಒಂದೇ, ಅಲ್ಲಿ ಮದುವೆ ಗಂಡಿನ ಅಮ್ಮ ಮತ್ತು ಅವರ ಸಂಬಂಧಿಗಳು ಬಂದು ಈ ಮದುವೆಯನ್ನು ನಿಲ್ಲಿಸಿದ್ದಾರೆ ಎಂದು. ಆದರೆ ನಮ್ಮ ಅತ್ತೆ ಮತ್ತು ಪೂಜಾ ಇಲ್ಲಿಗೆ ಯಾಕೆ ಬಂದರು, ಮತ್ತು ಪೂಜಾ ಕಿಡ್ನಾಪ್ ಆಗಿದ್ದ ಮೇಲೆ ನಮ್ಮ ಅತ್ತೆ ಜೊತೆಲಿ ಏನಕ್ಕೆ ಬಂದರು ಅಂತ ಭಾಗ್ಯನಿಗೆ ಅಲ್ಲಿಂದ ಡೌಟ್ ಸ್ಟಾರ್ಟ್ ಆಗುತ್ತದೆ. ಅದೇ ಸಂದರ್ಭದಲ್ಲಿ ಅಲ್ಲಿಂದ ಎಳೆದುಕೊಂಡು ಬರುವಂತಹ ಕುಸುಮ ತಾಂಡವನ್ನು ಕೇಳ್ತಾಳೆ, ಏನಪ್ಪ ಮದುವೆ ಆಗಬೇಕು ಅಂತಿದ್ದೀಯಾ, ನನ್ನ ಚಟ್ಟದ ಮೇಲೆ ನಾನು ಸತ್ತದ ಸತ್ತ ಮೇಲಂತೂ ನೀನು ಮದುವೆ ಆಗಬೇಕು ಅಂತ ಹೇಳ್ತಿರ್ತಾಳೆ. ಅದೇ ಸಂದರ್ಭದಲ್ಲಿ ಅಮ್ಮ ನೀನು ಏನೇ ಹೇಳು ಏನೇ ಕೇಳು, ನಾನು ಯಾವುದೇ ಕಾರಣಕ್ಕೂ ಕೂಡ ನನ್ನ ಭಾಗ್ಯನ ಜೊತೆ ನನ್ನ ಸಂಸಾರ ಚೆನ್ನಾಗಿರಲು ನಾನು ಇಷ್ಟಪಡುವುದಿಲ್ಲ ಮತ್ತು ನಾನು ಖುಷಿಯಾಗಿರೋಕ್ಕೂ ಸಾಧ್ಯ ಇಲ್ಲ ಅಂತ ಜೋರು ದನಿಯಲ್ಲಿ ಕುಸುಮಗೆ ತಾಂಡವ್ ಹೇಳ್ತಾನೆ. ಇದೇ ಸಂದರ್ಭದಲ್ಲಿ ಹೌದಪ್ಪ ಆಗಕ್ಕಿಲ್ವಾ, ನೀನು ಯಾವ ಥರ ನೀನು ಅಂದ್ಕೊಂಡಂಗೆ ಭಾಗ್ಯ ಆಗ್ತಾಳೆ, ಮತ್ತು ನೀನು ಯಾವ ರೀತಿ ಯೋಚನೆ ಮಾಡ್ತಿದ್ದೀಯಾ ಅದೇ ರೀತಿ ಭಾಗ್ಯನೂ ಕೂಡ ನಿನ್ನ ನಿನ್ನ ಜೊತೆ ಇರಲು ಪ್ರಯತ್ನ ಮಾಡ್ತಾಳೆ. ಇದಕ್ಕೆ ನಾನು ಗ್ಯಾರಂಟಿ ಕೊಡ್ತೀನಿ, ನಾನು ಇದನ್ನೆಲ್ಲ ಮಾಡಿಸ್ತೀನಿ, ನೀನು ತಲೆ ಕೆಡ್ಸ್ಕೋಬೇಡ ಅಂತ ಹೇಳ್ತಾಳೆ. ಅದೇ ಸಂದರ್ಭದಲ್ಲಿ ಅವನು ಏನು ಹೇಳ್ತಾನೆ, ಹೌದಾ ಹಾಂ ಹೌದೇನಮ್ಮ, ನೋಡ್ತೀನಿ ನಾನು ನೋಡ್ತೀನಿ ಅಂತ ಜೋರಾಗಿ ಕಿರ್ಚಾಡ್ತಿರ್ತಾನೆ. ಮತ್ತೊಂದು ಕಡೆ ಭಾಗ್ಯ ಮತ್ತು ಅವರ ಮಾವ ಇಬ್ಬರಿಗೂ ಕೂಡ ಸ್ವಲ್ಪ ಡೌಟ್ ಸ್ಟಾರ್ಟ್ ಆಗುತ್ತೆ. ಇವರು ಯಾಲ ಯಾಕೆ ಬಂದರು, ಯಾಕಾದರೂ ಮದುವೆ ನಿಲ್ಲಿಸಿದ್ರು ಅಂತ ಯೋಚನೆ ಹತ್ಕೊಂಡು ಆಲ್ರೆಡಿ ಭಾಗ್ಯಳಿಗೆ ಈ ತಾಂಡವೇ ಮದುವೆ ಗಂಡು ಅಂತ ಸ್ವಲ್ಪ ಮಟ್ಟಿಗೆ ಅನುಮಾನ ಬಂದರೂ ಕೂಡ ಮನದಲ್ಲಿ ಅಯ್ಯೋ ಇಲ್ಲ ಅವ್ರಾಗಕ್ಕೆ ಸಾಧ್ಯ ಇಲ್ಲ ಅಂತ ಅಂದ್ಕೊಂಡು ಬರ್ತಿರ್ತಾಳೆ. ಇದೇ ಸಂದರ್ಭದಲ್ಲಿ ಮುಂದಿನ ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತದೆ ಎಂಬುದನ್ನು ನಾವು ಕಾದು ನೋಡೋಣ ಸ್ನೇಹಿತರೆ. ಹಾಗೂ ನಮ್ಮ ಸೀರಿಯಲ್ ಅಪ್ಡೇಟ್ಗಾಗಿ ನಮ್ಮ ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ.